ಆತ ನಟ ಉಪೇಂದ್ರ ಅವರ ಪಕ್ಕ ಅಭಿಮಾನಿ. ನೋಡೋದಕ್ಕೆ ಥೇಟ್ ಉಪೇಂದ್ರರಂತೆ ಕಾಣ್ತಾರೆ. ಆದ್ರೆ ಹಾಗೆ ಕಾಣೋದೆ ಈಗ ಇವರಿಗೆ ಮುಳ್ಳಾಗಿತ್ತು. ಮನೆಯಿಂದ ಹೊರಬರೋದಕ್ಕೆ ಹೆದರ್ತಿದ್ದಾರೆ. ಅದ್ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಹೀಗೆ ದೃಶ್ಯದಲ್ಲಿ ಕಾಣ್ತಿರೋ ಇವರು ನಟ ಉಪೇಂದ್ರ ಅನ್ಕೊಂಡ್ರ? ಅಲ್ವೇ ಅಲ್ಲ, ಇವರು ನಟ ಉಪೇಂದ್ರ ರೀತಿ ಇರೋ junior ಉಪೇಂದ್ರ. ಇವರ ಹೆಸರು ಮಹೇಶ್ ಅಂತ. ಮಂಡ್ಯದ ಶ್ರೀರಂಗಪಟ್ಟಣದ ಪಾಲಹಳ್ಳಿ ಗ್ರಾಮದವರು. ಇವರು ಉಪೇಂದ್ರ ಅಭಿನಯದ ಎ ಸಿನಿಮಾ ಬಂದಾಗಿನಿಂದ ಅವರ ಅಪ್ಪಟ ಅಭಿಮಾನಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ನೋಡೋದಕ್ಕೆ ಥೇಟ್ ಉಪೇಂದ್ರ ರೀತಿ ಕಾಣ್ತಾರೆ. ಇನ್ನು ಮಹೇಶ್ ಉಪೇಂದ್ರ ರೀತಿ ಕಾಣೋದೇ ಈಗ ಅವರಿಗೆ ಮುಳ್ಳಾಗ್ಬಿಟ್ಟಿದೆ. ನಟ ಉಪೇಂದ್ರ ನೀಡಿದ್ದ ಗಾದೆ ಮಾತು ಹೇಳಿಕೆ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದರಿಂದ ಮಹೇಶ್ ಹೋದಲ್ಲೆಲ್ಲ ಕೆಲವರು ಇವರನ್ನ ಹಿಂಬಾಲಿಸಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕ್ತಿದ್ದಾರಂತೆ. ಅಷ್ಟೇ ಅಲ್ಲದೆ ನೀನು ಉಪೇಂದ್ರನ, ನಿಜವಾದ ಉಪೇಂದ್ರ ಎಲ್ಲಿ ಅಂತ ಕಿರಿಕಿರಿ ಮಾಡ್ತಿದ್ದಾರಂತೆ.
ಸಾಧಾರಣ ಒಂದು ವರ್ಷದಿಂದ ನಾವು ಓಡಾಡ್ತಾ ಇದ್ದೀನಿ. ಕಂಡವರೆಲ್ಲ ಖುಷಿ ಪಡ್ತಾಯಿದ್ರು, ವಿಶ್ ಮಾಡ್ತಿದ್ರು, ಸೆಲ್ಫಿನೂ ತಗೋತಾಯಿದ್ರು. ಬಟ್ ನಿನ್ನೆ ಮೊನ್ನೆಯಿಂದ ಸುಮ್ಮನೆ ನಿಲ್ಲಿಸೋದು, ಇದು ಮಾಡೋದು, ಬೇಡವಾದ ಪ್ರಶ್ನೆ ಎಲ್ಲ ಕೇಳೋದು, ಹಾಗೆ ಹೀಗೆ ಅನ್ನೋದು ನಮಗೆ ಕೋಪ ಬರೋ ರೀತಿಯಲ್ಲಿ ನಿನ್ನೆ ಮೊನ್ನೆ ನಡೀತಾ ಇದೆ. ಸುಮಾರು ನಾಲ್ಕೈದು ಬಾರಿ ಆ ಸಲ ಆ ರೀತಿ ಆಗಿದೆ. ಹಾಗಾಗಿ ನಿನ್ನೆ ಸಂಜೆಯಿಂದ ನಾನು ಕಾರಿಟ್ಟು ಎಲ್ಲೂ ಹೊರಗಡೆ ಹೋಗಿಲ್ಲ ಸರ್.
ಪ್ರಶ್ನೆ ಅಂದರೆ ಏನು ಪ್ರಶ್ನೆ ಮಾಡ್ತಿದ್ದಾರೆ?
ಹೌದಾ, ನೀನು ಉಪೇಂದ್ರ ಅನ್ನೋದು ಅವ್ರು ಹಂಗೆ ಅಲ್ಲಿ ಎಲ್ಲಿ ಅವರು ತಪ್ಪಿಸ್ಕೊಂಡು ಅದಕ್ಕೆ ನಿನ್ನ ಹತ್ರ ಇದ್ದಾರೇನೋ ಅಂದ್ಬಿಟ್ಟು ನಾವು ಹುಡ್ಕಕ್ಕೆ ಬಂದ್ವಿ, ಹಂಗೆ ಹಿಂಗೆ ಅಂತ ಸುಮ್ಮ ಸುಮ್ಮನೆ ಪೊಲೀಸರು ಸಿಗ್ತಾರೋ ಅಂತ ಅದಕ್ಕೆ ನಿನ್ನ ಕಾರಲ್ಲಿ ಇದ್ದಾನೇನೋ ಅಂದ್ಬಿಟ್ಟು ಹುಡ್ಕಕ್ಕೆ ಬಂದ್ವಿ, ಹಂಗೆ ಹಿಂಗೆ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಮಹೇಶ್ ಜನರ ಈ ಕಿರಿಕಿರಿಯಿಂದ ಬೇಸತ್ತು ಮನೆಯಿಂದ ಹೊರಗೆ ಬರದಿರಲು ನಿರ್ಧರಿಸಿದ್ದಾರಂತೆ. ಸದ್ಯ ರಿಯಲ್ ಉಪೇಂದ್ರಗೆ ನ್ಯಾಯಾಲಯದಿಂದ ರಿಲೀಫ್ ಸಿಕ್ಕಿದ ರೀತಿ ಈ junior ಉಪೇಂದ್ರಂಗೂ ರಕ್ಷಣೆ ಸಿಗಬೇಕಾಗಿದೆ.